ನನಗೆ ಇಪ್ಪತ್ತು ವರ್ಷದಿಂದ ಇದು ರುಮಾಟಿಕ್ ಆರ್ಥ್ರೈಟಿಸ್ ಪ್ರಾಬ್ಲಮ್ ಉಂಟು.
ರೊಮೆನ್ ಹಾಂ ಓಕೆ ಓಕೆ
ರೊಮೈಟಿ ಆರ್ಥ್ರೈಟಿಸ್ ಇಲ್ಲಿ ಮೇಲಿನಿಂದ ಕಾಲಿನ ತನಕ ಎಲ್ಲ ಗಂಟೆಲ್ಲ ನೋವು, ಇಲ್ಲಿ ಕೂಡ ನೋವು.
ನೋವು. ಓಕೆ, ಈಗ ನೋವು ಉಂಟ ನಿಮಗೆ?
ಈಗ ನೋವು ಉಂಟು ಸ್ವಲ್ಪ, ಆದರೂ ಈಗ ಬಲ ಇಲ್ಲ ಕೈಯಲ್ಲೆಲ್ಲ.
ಹಾಂ ಓಕೆ ಓಕೆ. ದೇವರು ನಿಮ್ಗೆ ಹೊಸ ಬಲ ಕೊಡ್ತಾನೆ.
ಮತ್ತು ಇಲ್ಲಿ ಒಂದು ಕಾಲಿಗೆ ಗಾಯ ಆಗಿದೆ, ಎಂಟು ತಿಂಗಳಾಯಿತು, ಗುಣ ಆಗಲಿಲ್ಲ ಇನ್ನು.
ಹಾಂ, ಗುಣ ಆಗ್ಲಿಲ್ವಾ?
ಇಲ್ಲ. ಮತ್ತೆ ಕಾಲಿನ ಈ ಕಾಲಿನ ಅಡಿಪಾದಕ್ಕೆ ಒಂದು ಇದು ಕಿಳೆ ಹೇಳ್ತಾರಲ್ಲ, ಅದು ಆಗಿತ್ತು.
ಹಾಂ, ಕೇಳಿ ಕೇಳಿ. ಕೊಂಕಣಿಯಾ?
ಹೌದು, ಇಷ್ಟು ದೊಡ್ಡದಾಗಿದೆ.
ಹಾಂ ಹೌದು. ಹಾಂ,
ಈಗ ಕಾಲು ಹೀಗೆ ನೆಲಕ್ಕೆ ತಾಗ್ಲಿಕ್ಕೆ ಆಗುದಿಲ್ಲ, ನೋವು ಅದು.
ಅದು ಈಗ ಹೋಗ್ತದೆ, ಅದು ಅದು ಹೋಗ್ತದೆ ಈಗ. ನಿಮ್ಮ ಯೇಸು
ಮತ್ತೆ ಸೊಂಟದ ಇದು ಎಲುಬು ಅದು ಕೂಡ ಸೌದಿದೆ.
ಸವಿದಿದೆಯಾ?
ಹೌದು, ಸೊಂಟದಿಂದ ಕೆಲಸ ಮಾಡ್ಲಿಕ್ಕೆ ಆಗುದಿಲ್ಲ.
ಹಾಂ,
ಈಗ ನಡಿಲಿಕ್ಕೆ ಹೋದರೆ ಮಾಲ್ತೇನೆ. ಇದು ಎರಡು ಕಾಲಿನ ಈಗ ಇಲ್ಲ, ಸ್ವಲ್ಪ ನಾನು ಬೇರೆ ಎಲ್ಲಿ ಕೂಡ ಹೋಗುದಿಲ್ಲ, ಮನೆ ಹತ್ತಿರವೇ ಇರುವುದು.
ನಡಿ ಈಗ ನಿಮಗೆ ಹಿಡ್ಕೊಳ್ಬೇಕಾ ನಡೆಯುವಾಗ ಈಗ? ಓಕೆ ಓಕೆ. ಎಲ್ಲಿಂದ ಬಂದದ್ದು ನೀವು?
ನಾನು ಉಡುಪಿಯಿಂದ, ದೊಡ್ಡನಗುಡ್ಡೆ.
ಉಡುಪಿಯಿಂದ ಬಂದದ? ದೊಡ್ಡನಗುಡ್ಡೆಯಿಂದ. ಓಕೆ.
ಹೌದು,
ಯೇಸು ನಿಮ್ಮನೆ ಗುಣ ಮಾಡ್ತಾರೆ, ನಂಬಿಕೆ ಇಡಬೇಕು. ಒಂದು ರೊಮ್ಯಾಂಟಿಕ್ ಆರ್ಥ್ರೈಟಿಸ್ ಮತ್ತೆ
ಆರ್ಥ್ರೈಟಿಸ್ ಇದು ಸೌದಿದೆ ಎರಡು, ಮತ್ತೆ ಕೀಳೆ.
ಕಿಲ್ಲೆ ಕಿಲ್ಲೆ ಹಾಂ ಎರಡು ಮೊಣಗಂಟುಗಳು ಮತ್ತು ಸೊಂಟದೆಲುಬು ಸವಿದಿದೆ.
ಹೌದು ಹೌದೌದು, ಮಾತ್ರೆ ತಕೊಳ್ತಾ ಇದ್ದೇನೆ.
ಆ ಮೂರು ವಿಷಯಕ್ಕೆ ಪ್ರಾರ್ಥಿಸಿ.
ನನಗೆ ಈ ನೋವಿನಿಂದ ಮುಕ್ತಿ ಬೇಕು.
ಯೇಸು ಈಗಲೇ ನಿಮಗೆ ಸೌಖ್ಯ ಮಾಡ್ತಾರೆ, ನಂಬ್ತೀರಾ? ನಿಮ್ಮ ಹೆಸರೇನು ಹೇಳಿದ್ರಿ?
ಸರಿ.
ತಂದೆಯಾದ ದೇವರೇ, ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ನಿನ್ನ ಪಾದ ಪೀಠಕ್ಕೆ ಬಂದಿದ್ದಾನೆ. ಈ ತಾಯಿಯವರ ಆರೋಗ್ಯಕ್ಕಾಗಿ ನಾನು ಪ್ರಾರ್ಥಿಸುತ್ತೇನೆ ಸ್ವಾಮಿ. ಇವರನ್ನು ಮುಟ್ಟಬೇಕೆಂಬುದಾಗಿ ಕರ್ತನೆ ಕೇಳ್ಕೊಳ್ತೇನಪ್ಪ. ಮೊದಲದಾಗಿ ರೊಮ್ಯಾಂಟಿಕ್ ಅರ್ಥಟಿಕ್ ದೇಹದ ಆ ರೋಗಾತ್ಮವನ್ನು ಯೇಸು ನಾಮದಲ್ಲಿ ಇವರ ಶರೀರದಿಂದ ಡಿಸ್ಕನೆಕ್ಟ್ ಮಾಡ್ತಾ ಇದ್ದೇನೆ. In the name of Jesus. ರೋಗಾತ್ಮ ಶಕ್ತಿ ಈಗಲೇ ಇವರ ಶರೀರ ಬಿಟ್ಟಾಗಲಿ. Name of Jesus, name of Jesus. ಸೌಖ್ಯವಾಗಲಿ, ಸೌಖ್ಯವಾಗಲಿ ಯೇಸು ನಾಮದಲ್ಲಿ. ಮಕ್ರತ ಲಮಂದಲಿಕೆ ತುರಬ ಎಲುಬುಗಳ ಮೇಲೆ ಸೌಖ್ಯ ರಿಲೀಸ್ ಮಾಡ್ತಾ ಇದ್ದಾನೆ. ಇವರ ಎಲುಬುಗಳ ಮೇಲೆ, ಜಾಯಿಂಟ್ಗಳ ಮೇಲೆ ಆರೋಗ್ಯ ರಿಲೀಸ್ ಮಾಡ್ತದೆ ಯೇಸುವಿನ ನಾಮದಲ್ಲಿ. ರಕಲ ಮಕಸ ಜಾಯಿಂಟ್ಗಳಲ್ಲಿರುವ ನೋವುಗಳು ಬಿಟ್ಟು ಹೋಗಲಿ, ರೋಗಾತ್ಮ ಶಕ್ತಿ ಕಿತ್ಕೊಂಡು ಹೋಗಲಿ, ಅಲ್ಲಿಂದ ಸಮುದ್ರಕ್ಕೆ ಬಿಡಲಿ. ರಕ ಪಾದದ ಕೆಳಗಿರುವ ಆ ಆಣಿ, ಆ ಕರ್ತನೆ, ಆ ಮೊಳೆ ಅದೀಗಲೇ ಡಿಸಪೇರ್ ಆಗಲಿ, ಬಿಟ್ಟೋಗಲಿ, ಕಿತ್ಕೊಂಡೋಗಿ ಸಮುದ್ರಕ್ಕೆ ಬೀಡೆಂದ ಅಪ್ಪಣೆ ಕೊಡ್ತಾನೆ. ರೋಗೋ ಇವರ ಶರೀರದಲ್ಲಿ ಬಲಹೀನತೆ ತರುವಂತ ರೋಗಾತ್ಮವನ್ನು, ದುರಾತ್ಮವನ್ನು ಏಸು ನಾಮದಲ್ಲಿ ಅರೆಸ್ಟ್ ಮಾಡಿ ಅದನ್ನ ಈಗಲೇ ಹೊರ ದೊಬ್ಬುತ್ತಾನೆ. ಹೊಸ ಬಲ ನರಗಳ ಮೇಲೆ ಹೊಸ ಬಲ ಹಿಡಿಯಲಿ, ಎಲುಬುಗಳ ಮೇಲೆ ಹೊಸ ಬಲ ಹಿಡಿಯಲಿ, ಮಾಂಸ ಖಂಡಗಳ ಮೇಲೆ ಹೊಸ ಬಲ ಹಿಡಿಯಲಿ, ಅವಯವಗಳ ಹೊಸ ಬಲ ಹಿಡಿಯಲಿ, ಹೊಸ ಆರೋಗ್ಯ ಹಿಡಿಯಲಿ. In the name of Jesus. ಕೈಕಾಲಿನ ಗಂಟುಗಳಲ್ಲಿ ಸೌಖ್ಯ ಸಂಭವಿಸಲಿ, ಸೌಖ್ಯ ಸಂಭವಿಸಲಿ, ಸೌಖ್ಯ ಸಂಭವಿಸಲಿ. In the name of Jesus. ಯೇಸು ಕ್ರಿಸ್ತನ ಬಾಸುಂಡೆಗಳ ಮೂಲಕ ಈ ತಾಯಿಗೆ ಗುಣವಾಯಿತು. ಯೇಸು ಕ್ರಿಸ್ತನ ಬಾಸುಂಡೆಗಳ ಮೂಲಕ ಈ ತಾಯಿ ಗುಣವಾಯಿತು. ಕರ್ತನೆ ಮುಟ್ಟಿ ಬಿಡುಗಡೆ ಮಾಡಿದ್ದಕ್ಕೆ ಸ್ತೋತ್ರ. ಯೇಸುವಿನ ಹೆಸರಲ್ಲಿ ತಂದೆ, ಆಮೇನ್. ನಡೀರಿ, ಸೀದಾ ನಡೀರಿ, ಸ್ಟ್ರೈಟ್ ಜೋರಾಗಿ ನಡೀರಿ, ತೊಂದರೆ ಸ್ಟ್ರೈಟ್ ಸ್ಟ್ರೈಟ್ ಸೀದಾ ಹೋಗಿ, ಸೀದಾ ಹೋಗಿ, ಭಯಪಡಬೇಡಿ, ಸೀದಾ ನಡಿ, ಬನ್ನಿ ಬನ್ನಿ.
ತಿರುಗಿ ಬನ್ನಿ, ತಿರುಗಿ ಬನ್ನಿ, ನಡೀರಿ.
ಹೀಗೆ ಕಾಣುವುದಿಲ್ಲ ನೋವು.
ಕಾಣುವುದಿಲ್ಲ, ಇಲ್ಲ. ಯಾರು ಕೊಂಡೋದ್ರು?
ಯೇಸು ಕ್ರಿಸ್ತ.
ಅದರ ಅರ್ಥ ಅದು ಮೊಳೆ ಕೂಡ ಅದು ಇಲ್ಲ, ಡಿಸಪ್ಪೆ ಹೋಯ್ತು.
ಹೋಯ್ತು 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 ಹೋಯ್ತು.
ಹಾಲೆಲೂಯ.
ಅಲ್ಲಿ
ಎರಡು ಕೈ ಮೇಲೆ ಗೆತ್ತಿ ಅಲ್ಲಿ ನೋಡಿ. ಯೇಸುವೇ ಸ ಆರ್ಗನ್ ತುಕ ಸೊಮ್ಯ ಜೇಸು, ಹೊಗ್ಲಾಪ್ ತುಕ ಸೊಮ್ಯ ಜೇಸು, ಮಹಿಮಾ ತುಕ ಸೊಮ್ಯ ಜೇಸು.
ಯೇಸುವೆ ಅರ್ಗಂತುಕ ಸಮಯಾಂಜೆಜು ಹೊಗಳಂತುಕ ಸಮಯಾಂಜೆಜು ಮಹಿಮಂದುಕ ಸಮಯಾಂಜೆಜು तूं एकलोच सत देव जावन आसाय, तूं एकलोच जियेवचो देव जावन आसाय.
तूं एकलोच ಸತ್ ದೇವ್ जावन आसाय, तूं एकलोच जी आमचो देव जावन आसाय. तुवें म्हाका आपुडल्या खातीर, सुटका दिल्ल्या खातीर हांव तुका आर्गां दिता.
तुवें आपडल्या खातीर, सुटका दिल्ल्या खातीर हांव तुका अर्गां दिता.
आर्गां तुका जेजू, महिमा तुका जेजू, पवित्र आत्मा तुका आर्गां दिता, देव बापा तुका आर्गां दिता.
अर्गां तुका जेजू, महिमा तुका जेजू, पवित्र आत्मा तुका अर्गां दिता, देव बापा तुका अर्गां दिता.
Thank you Lord. Okay, God bless you.
Praise the Lord. Hallelujah, hallelujah.
Okay.
Thank you.